ಅಣ್ಣ, ಅತ್ತಿಗೆ.
ಬಾ ಕ್ರಾಂತಿವೀರ, ಯಾಕೋ ಇಷ್ಟು ಗಡಿಬಿಡಿಯಿಂದ ಮಾತನಾಡುತ್ತಿಲ್ಲ ಯಾಕೋ?
ಏನಿಲ್ಲಣ್ಣ, ನಿಮ್ಮಿಬ್ಬರಿಗೂ ಒಂದು ಸಂತೋಷದ ಸುದ್ದಿಯನ್ನು ತಿಳಿಸಬೇಕಾಗಿತ್ತು ಅಷ್ಟೇ ಅಣ್ಣ.
ಏನಪ್ಪ, ಯಾವ್ದಾದ್ರೂ ಹುಡುಗಿನ ಪ್ರೀತಿ ಮಾಡ್ತಿದ್ಯೇನ್ ಮತ್ತೆ?
ಮದುವೆ ವಿಷಯ ಈಗಿಲ್ಲಮ್ಮ, ಇನ್ನು ನನ್ನ ಆಸೆ ಆಕಾಂಕ್ಷೆಗಳು ಬಹಳಷ್ಟು ಇದ್ದಾವೆ. ಅವೆಲ್ಲ ಮುಗಿದ ನಂತರ ಮದುವೆಯ ವಿಷಯ.
ಹಾಗಾದರೆ ಮತ್ಯಾವ ವಿಷಯ ಸಹೋದರ?
ಏನಿಲ್ಲಣ್ಣ, ಮೊನ್ನೆ ನಡೆದ ಪಕ್ಷದ ಸಭೆಯಲ್ಲಿ ಶಾಸಕರು ನನ್ನೊಂದಿಗೆ ಚರ್ಚಿಸಿ ಒಂದು ವಿಷಯಕ್ಕೆ ಬಂದಿದ್ದಾರಣ್ಣ.
ಯಾವುದು ರಾಜಕೀಯ ವಿಷಯವೇನಪ್ಪ?
ಇದು ರಾಜಕೀಯ ವಿಷಯವಲ್ಲಣ್ಣ, ಮಕ್ಕಳ ಭವಿಷ್ಯದ ನಿರ್ಮಾಣಕ್ಕಾಗಿ ನೀನೊಂದು ಶಿಕ್ಷಣ ಸಂಸ್ಥೆಯನ್ನ ಪ್ರಾರಂಭಿಸು ಎಂದಿದ್ದಾರೆ. ಅದಕ್ಕೆ
ತಮ್ಮ, ಇದೆಂತಹ ನಿರ್ಧಾರವೋ? ಬೇಡಪ್ಪ ಬೇಡ. ಈಗಾಗಲೇ ಊರ ಗೌಡರು ಒಂದು ಸಂಸ್ಥೆ ನಡೆಸುತ್ತಿದ್ದಾರೆ. ಅವರನ್ನು ಎದುರು ಹಾಕಿಕೊಂಡು ನಾವು ಶಾಲೆ ನಡೆಸುವುದೆಂದರೆ ನನಗೇಕೋ
ಅನುಮಾನ ಬೇಡಣ್ಣ, ಅನುಮಾನ ಬೇಡ. ನಾನೆಷ್ಟೇ ಒಲ್ಲೆ ಅಂದ್ರು ನಮ್ಮಣ್ಣನವ್ರನ್ನ ಕರೆಸಿ ಕೇಳು ಅಂತ ಹೇಳಿದ್ರು. ಶಾಸಕರು ಕೇಳ್ತಾನೆ ಇಲ್ಲಣ್ಣ, ಕೇಳ್ತಾನೆ ಇಲ್ಲ. ನಿಮ್ಮಣ್ಣನವ್ರನ್ನ ಕರೆಸಿ ನಾನ್ ಮಾತಾಡ್ತೀನಿ ಅಂತ ಹೇಳಿ ಮೊನ್ನೆ ನಡೆದ ಸಭೆಯೊಳಗ ಹಾರ ಹಾಕಿ ಕಳಿಸ್ಬಿಟ್ಟಾರಣ್ಣ, ಹಾರ ಹಾಕಿ ಕಳಿಸ್ಬಿಟ್ಟಾರ.
ಅಯ್ಯೋ ಭಗವಂತ, ಇನ್ನೇನು ಮಾಡುವುದು ತಮ್ಮ? ಈಗ ನೀನು ಶಾಲೆ ಬಿಟ್ಟು ಐದು ವರ್ಷವಾಯಿತು. ಹೊಲ ಮನೆ ಕೆಲಸ ಅಂತ ಅದರಲ್ಲಿಯೇ ತೊಡಗಿರುವಿ. ನೀನು ಶಾಲೆ ನಡೆಸುವುದೆಂದರೆ ನನಗೇಕೋ ಭಯವಾಗುತ್ತದೆಯಪ್ಪ, ಭಯವಾಗುತ್ತದೆ.
ಅಣ್ಣ, ನೀನು ಆ ಭಯದ ಭೀತಿಯನ್ನ ಹರಿದು ಹಾಕಣ್ಣ. ಅದಕ್ಕೆಲ್ಲ ನಾನಿದ್ದೇನೆ, ನಮ್ಮ ಶಾಸಕರಿದ್ದಾರೆ, ನನ್ನ ಹಿಂದೆ ಇಡೀ ನನ್ನ ತಾಲೂಕಿನ ಅಪಾರ ಅಭಿಮಾನಿಗಳಿದ್ದಾರೆ. ನೀನು ಒಪ್ಪಿಗೆ ನೀಡಿ ಆಶೀರ್ವದಿಸಿದರೆ ಸಾಕು, ನಾನು ಆ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಇಡೀ ಜಿಲ್ಲೆಯಲ್ಲಿ ಅದೊಂದು ಮಾದರಿ ಶಿಕ್ಷಣ ಸಂಸ್ಥೆಯನ್ನಾಗಿ ಮಾಡ್ತೀನಿ. ಅಣ್ಣ, ಒಪ್ಪಿಗೆ ನೀಡಣ್ಣ, ಆಶೀರ್ವಾದ ಕೇಳ್ತೀನಿ.
ಎದ್ದೇಳು ಸಹೋದರ, ಧೈರ್ಯವೇ ಸರ್ವತ್ರ ಸಾಧನವೆಂಬಂತೆ ನಿನ್ನ ಧೈರ್ಯ ನಿನ್ನ ಜೊತೆಗಿರಲಿ. ಆ ನನ್ನ ದೇವ ಬಜರಂಗಿಯ ಆಶೀರ್ವಾದ ಸದಾ ನಿನ್ನ ಬೆನ್ನಿಗಿರಲಿ.
ಆಗ್ಲಪ್ಪ, ನೀನ್ ಮಾಡೋ ಕೆಲಸ ಯಾವತ್ತೂ ನಿನಗೆ ಒಳ್ಳೇದಾಗ್ಲಿ. ಅದು ಅಲ್ಲದೆ ಜೀವನದಲ್ಲಿ ಬರೋ ಕಷ್ಟ ಸುಖ ನಿನ್ನ ಪಾಲಿಗೆಲ್ಲ ಆ ದೈವ ನೀಡಿದ ಹೂವಿನಂತಿರಲಿ. ಅಂತೂ ಆ ಗೌಡ್ರ ಪರವಾಗಿ ನೀನ್ ಸ್ವಲ್ಪ ಎಚ್ಚರವಾಗಿರು.
ಆಯ್ತು ಅತ್ತಿಗೆ, ಆಯ್ತು. ನಾ ನಡೆವ ಸತ್ಯದ ಹಾದಿಯಲ್ಲಿ ಆ ದುರಹಂಕಾರಿ ದೇವೇಗೌಡ ಎಂತಹ ಕುತಂತ್ರಿ ಮಾಡಿದ್ರು, ನಾನದಕ್ಕೆ ಬಗ್ಗೋದಿಲ್ಲ ಅತ್ತಿಗೆ, ನಾನದಕ್ಕೆ ಬಗ್ಗೋದಿಲ್ಲ. ನಿಮ್ಮಿಬ್ಬರ ವರದ ಹಸ್ತ ಸದಾ ನನ್ನ ಮಸ್ತಕದ ಮೇಲಿದ್ದರೆ ಅಷ್ಟೇ ಸಾಕಮ್ಮ.
ಅವನ ಅಹಂಕಾರದ ಈ ಯುಗದಲ್ಲಿ ನಾನು ಸತ್ಯದ ಗೂಡು ಕಟ್ಟಿ ಶಿಕ್ಷಣ ಶಾಂತಿ ಎಂಬ ಕಹಳೆಯನ್ನೂದಿ ಅಕ್ಷರ ಜ್ಞಾನದಿಂದಲೇ ಬಡತನದ ಭೂತವನ್ನ ಬಡಿದೋಡಿಸಿ ಬಡವರ ರಕ್ತದಿಂದ ಉಬ್ಬಿದ ಅವರ ದೇಹಕ್ಕೆ ಅವರಿಂದಲೇ ಅವರ ಹಣೆ ಬರಹವನ್ನು ಬದಲಾಯಿಸದೆ ಹೋದರೆ ನಾನು ಶಾಂತಿಪುರದ ನಾನು ಶಾಂತಿಪುರದ ಕ್ರಾಂತಿವೀರನೇ ಅಲ್ಲ. ಇದಕ್ಕೆ ನನ್ನ ತಂದೆ ವೀರಭದ್ರೇಶ್ವರನೇ ಸಾಕ್ಷಿ.
ಸಂತೋಷ ಸಹೋದರ, ಸಂತೋಷ. ಈ ಆನಂದದ ನಗರಗಳಲ್ಲಿ ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ ಎಂದು ಎಲ್ಲರೂ ಕೂಡಿ ಹಾಡೋಣ ಬನ್ನಿರಿ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹೆಕ್ಕಿ ಗೂಡಿನಲ್ಲಿ ಕೈತುತ್ತಿನ ಊಟವೇ.
ಆಸೆಗೊಂದು ಗೊತ್ತು, ಒತ್ತಾಸೆಗೊಂದು ಗೊತ್ತು,
ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಹಸಿದಾಗ ಅನ್ನ, ದಣಿದಾಗ ನೀರು ಕೊಡದಿದ್ದ ಮೇಲೆ ಏನ್ ಚಂದವೋ, ಏನ್ ಚಂದವೋ.
ಮನಸ್ಸಿದ್ದು ಪ್ರೀತಿ ಕೈತು ಗಾನ, ಕೊಡದಿದ್ದ ಮೇಲೆ ಏನ್ ಚಂದವು ಏನ್ ಚಂದವು.
ಭೂಮಿ ತಾಯಿ ತಂದ ಬೆವರಿನ ಸಿರಿ ಹಂಚಿಕೊಂಡು ತಿಂದರೆ ಇದ್ದರೆ ಏನ್ ಚಂದವೋ, ಏನ್ ಚಂದವೋ. ನಮ್ಮ ಮನೆಯಲ್ಲಿ ದಿನವೂ ಮಿನಗೋ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ?
ಆಹಾ. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ?
ಹೆಜ್ಜೆ ನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ, ಬೆಳದಿಂಗಳಿಗೆ ಪ್ರೀತಿ ಕರಗಲು ಸಾಧ್ಯವೇ?
ಸರಿ, ಬನ್ನಿ ಊಟ ಮಾಡುವಿರಂತೆ.
ನಡೀರಿ.